ದೇಶದಲ್ಲಿ ಭಯೋತ್ಪಾದನೆಯನ್ನು ಮೂಲೋತ್ಪಾಟನೆ ಮಾಡಲಾಗಿದೆ ಎಂದು ಬಿಜೆಪಿ ಹಿರಿಯ ನಾಯಕ ಹಾಗೂ ಪ್ರಧಾನಿ ನರೇಂದ್ರ ಮೋದಿ ಹೇಳಿದ್ದಾರೆ ಮಹಾರಾಷ್ಟ್ರದ ಲಾತೂರ್ನಲ್ಲಿ ಚುನಾವಣಾ ಪ್ರಚಾರ ಸಭೆಯನ್ನು ಉದ್ದೇಶಿಸಿ ಅವರು ಎರಡು ಸಾವಿರದ ಹದಿನಾಲ್ಕಕ್ಕೂ ಮುನ್ನ ಅನಾಮಧೇಯ ವಸ್ತುಗಳ ಬಗ್ಗೆ ಎಚ್ಚರಿಕೆಯ ಪ್ರಕಟಣೆಗಳು ಬರುತ್ತಿದ್ದವು ಇಡೀ ದೇಶದಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಪ್ರಮುಖ ಸ್ಥಳಗಳಲ್ಲಿ ಇಂತಹ ಎಚ್ಚರಿಕೆಗಳನ್ನು ನೀಡಲಾಗುತ್ತಿತ್ತು ಪತ್ರಿಕೆಗಳಲ್ಲಿ ಪ್ರತಿದಿನವೂ ಬಾಂಬ್ ಸ್ಫೋಟಗಳ ಕುರಿತು ಸುದ್ದಿಗಳು ಬರುತ್ತಿದ್ದವು ಆದರೆ ಇಂದು ಆ ಪರಿಸ್ಥಿತಿ ಇಲ್ಲ ದೇಶದಲ್ಲಿ ಭಯೋತ್ಪಾದನೆಯನ್ನು ಮೂಲೋತ್ಪಾಟನೆ ಮಾಡಲಾಗಿದೆ ಗಡಿಗಳನ್ನು ಸುಭದ್ರಗೊಳಿಸಲಾಗಿದೆ ಎಂದರು ಒಲಿಂಪಿಕ್ಸ್ ಪ್ಯಾರಾಲಿಂಪಿಕ್ಸ್ ಏಷ್ಯನ್ ಗೇಮ್ಸ್ ಕಾಮನ್ವೆಲ್ತ್ ಗೇಮ್ಸ್ ಮತ್ತು ವಿಶ್ವವಿದ್ಯಾನಿಲಯ ಕ್ರೀಡಾಕೂಟಗಳಲ್ಲಿ ಭಾರತೀಯ ಆಟಗಾರರು ದಶಕಗಳ ಹಳೆಯ ದಾಖಲೆಯನ್ನು ಮುರಿಯುತ್ತಿದ್ದಾರೆ ಭಾರತೀಯರ ನಾಗರಿಕರಲ್ಲಿನ ಈ ಆತ್ಮವಿಶ್ವಾಸ ನಮ್ಮನ್ನು ಅಭಿವೃದ್ಧಿ ಹೊಂದಿದ ಭಾರತದ ಕಡೆಗೆ ಕೊಂಡೊಯ್ಯುತ್ತದೆ ಎರಡು ಸಾವಿರದ ಇಪ್ಪತ್ತೊಂಬತ್ತರ ಯುವ ಒಲಿಂಪಿಕ್ಸ್ ಅನ್ನು ಭಾರತದಲ್ಲಿ ಆಯೋಜಿಸುವುದು ಮತ್ತು ಎರಡು ಸಾವಿರದ ಮೂವತ್ತಾರರ ಒಲಿಂಪಿಕ್ಸ್ ಭಾರತದಲ್ಲಿ ನಡೆಯಬೇಕೆಂಬುದು ನಮ್ಮ ಕನಸಾಗಿದೆ ಎಂದರು ವರ್ಷಕ್ಕೆ ಓರ್ವ ಪ್ರಧಾನಿಯಾಗಲು ಬಯಸುವ ಜನರು ದೊಡ್ಡ ಗುರಿಗಳನ್ನು ಸಾಧಿಸಲು ಸಾಧ್ಯವಿಲ್ಲ ದೇಶವನ್ನು ದೋಚಲು ಐದು ವರ್ಷಗಳಲ್ಲಿ ಐವರು ಪ್ರಧಾನಿಗಳನ್ನಾಗಿ ಮಾಡುವುದು ಕಾಂಗ್ರೆಸ್ನ ಯೋಜನೆಯಾಗಿದೆ ಎಂದು ಹೇಳಿದರು ಭಾರತ್ೇತಿ ಪ್ರಮುಖ ಅರ್ಥವ್ಯವಸ್ಥಾಹ ಬಳಿಕ ತೆಲಂಗಾಣದ ಜಹೀರಾಬಾದ್ನಲ್ಲಿ ಸಾರ್ವಜನಿಕ ಸಭೆ ಉದ್ದೇಶಿಸಿ ಮಾತನಾಡಿದ ಪ್ರಧಾನಿಯವರು ಕಾಂಗ್ರೆಸ್ಗೆ ನಮ್ಮ ಸಂವಿಧಾನದ ಬಗ್ಗೆ ಮೊದಲಿನಿಂದಲೂ ದ್ವೇಷವಿದೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ನೀಡಿರುವ ಸಂವಿಧಾನವನ್ನು ಅವಲೋಕಿಸಿದರೆ ಒಂದೊಂದು ಪುಟದಲ್ಲೂ ರಾಮಾಯಣ ಮಹಾಭಾರತದ ದೃಶ್ಯಗಳ ಚಿತ್ರಣ ಗೋಚರಿಸುತ್ತದೆ ಇದು ನಮ್ಮ ಸಂವಿಧಾನವನ್ನು ನಮ್ಮ ಪರಂಪರೆಯೊಂದಿಗೆ ಸಂಯೋಜಿಸುವ ಸುಂದರ ಪ್ರಯತ್ನವಾಗಿತ್ತು ಆದರೆ ಈ ಎಲ್ಲ ಚಿತ್ರಣಗಳನ್ನು ಸಂವಿಧಾನದ ಪುಟಗಳಿಂದ ತೆಗೆದುಹಾಕುವುದು ಮತ್ತು ನಮ್ಮ ಪರಂಪರೆಯೊಂದಿಗಿನ ಸಂಬಂಧವನ್ನು ಮುರಿಯುವ ಪ್ರಯತ್ನ ಕಾಂಗ್ರೆಸ್ ಮಾಡಿತು ಎಂದರು ಸಂವಿಧಾನ ಅಂಗೀಕಾರಗೊಂಡ ಮೊದಲ ದಿನದಿಂದಲೇ ಕಾಂಗ್ರೆಸ್ಸಿಗರು ಸಂವಿಧಾನವನ್ನು ಅಪಮಾನಿಸಲು ಆರಂಭಿಸಿದರು ಮೊದಲ ಪ್ರಧಾನಿ ಈ ಪ್ರಮಾದ ಮಾಡಿದ್ದಾರೆ ಅವರ ನಂತರ 인디라 ಗಾಂಧಿಯವರು ತುರ್ತು ಪರಿಸ್ಥಿತಿ ಹೇರುವ ಮೂಲಕ ಸಂವಿಧಾನದ ಸಾರವನ್ನು ಕಳಚಿತಗೊಳಿಸಿದರು ಎಂದು ಆರೋಪಿಸಿದರು. ಲೇಕಿನ್ ಕಾಂಗ್ರೆಸ್ ಐಸಾ ಟ್ಯಾಕ್ಸ್ लाने वाली है कि आप आपने जो कमाया है वो पूरा का पूरा आपके बच्चों को नहीं दे सकेंगे आपसे ज्यादा फाइव परसेंट ये कांग्रेस ने वसूल करने की योजना बना ली है आपको कांग्रेस के इन खतरनाक इरादों से सावधान रहना है